Hi friends, good morning, welcome back to my YouTube channel. ಇವತ್ತು ಮಾರ್ನಿಂಗ್ ಟಿಫನ್ಗೆ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ ಮಾಡಿದ್ವಿ. ಎಲ್ಲರೂ ಟಿಫನ್ ಮಾಡಿದ್ವಿ. ಇವಾಗ ಮಧ್ಯಾಹ್ನ ಲೆವೆನ್ ಓ ಕ್ಲಾಕ್ ಆಗಿದೆ. ನಮ್ಮ ಚಿಂಟು ಮಲಗಿದ್ದಾನೆ. ಕಲ್ಬುರ್ಜಿ ಹಣ್ಣು ತಂದಿದ್ದರು ನಮ್ಮಪ್ಪ, ಅದನ್ನು ಹೆಚ್ಕೊಡ್ತಾ ಇದ್ದಾರೆ ನಮ್ಮ ಮಮ್ಮಿ. ಮೂರು ಮೊಮ್ಮಕ್ಕಳು ಕುತ್ಕೊಂಡು ತಿಂತಾ ಇದ್ದಾರೆ. ನಮ್ಮ ಚಿಂಟು ಟಿಫನ್ ಮಾಡಿದ ತಕ್ಷಣ ಮಲಗಿಬಿಡ್ತಾನೆ ಸ್ವಲ್ಪ ಹೊತ್ತು ಬೆಳಗ್ಗೆ. ಇವನು ಈಗ ಮಲಗಿಸ್ಬೇಕು, ಹಣ್ಣು ತಿಂದ, ಈಗ ಸ್ವಲ್ಪ ಹೊತ್ತು ಮಲಗಿಸ್ಬೇಕು. ನಮ್ಮ ಅಕ್ಕನೂ ಇವತ್ತು ಬರ್ತೀನಿ ಅಂತ ಹೇಳಿದ್ದಾಳೆ ಊರಿಂದ. ಎರಡು ದಿನ ಆಯಿತು ಊರಿಗೆ ಹೋಗಿ. ಅಯ್ಯೋ, ಮಕ್ಕಳಂತೂ ಆಟ ಆಡ್ಸೋರು ಯಾರೂ ಇಲ್ಲ, ಹಂಗಾಗಿದೆ. ಇವಾಗ maybe eleven o'clock or twelve ಓ ಕ್ಲಾಕಿಗೆ ಬರ್ತಾಳೆ ಅಕ್ಕ. ಕಾಯ್ಕೊಂಡು ಕೂತಿದ್ದಾರೆ ಅಕ್ಕ ಬರ್ತಾರೆ ಅಂತ ಇಬ್ಬರು. ಇವಾಗ ತಿಶುಗೆ ಊಟ ಮಾಡಿಸಿ ಮಲಗಿಸ್ಬೇಕು. ಇವ್ರು ಮೂರು ಜನ ಗಲಾಟೆ ಮಾಡೋದಕ್ಕೆ ನಮ್ಮ ಚಿಂಟುನ ಎದ್ಬಿಟ್ಟ, ಜೋಳ್ಗಿಲಿ ಮಲಗಿದ್ದ. ಅವನು ಎದ್ದು ಇವ್ರ ಜೊತೆ ಆಟ ಆಡ್ತಾ ಇದ್ದಾನೆ. ಒಂದು ಬಾಚಣಿಗೆ ತೊಗೊಂಡು ಆಟ ಆಡ್ತಾ ಇದ್ದಾರೆ, ಟಾಯ್ಸ್ ಎಲ್ಲ ಬಿಟ್ಬಿಟ್ಟು. ನಮ್ಮ ಅಕ್ಕ ಬರ್ತೀನಿ ಅಂತ ಫೋನ್ ಮಾಡಿದ್ಲು, ಅದಕ್ಕೆ ಬಸ್ ಸ್ಟ್ಯಾಂಡ್ ತನಕ ಓಡೋಡಿ ಹೋಗೋದು ಬರೋದು ಮಾಡ್ತಾಯಿದ್ದಾರೆ. ದೊಡ್ಡಮ್ಮ ಬಂದ್ಲು, ಅಕ್ಕಾರು ಬಂದರು ಅಂತ. ಅವ್ರು ಇನ್ನೂ ಬಂದಿಲ್ಲ, ಜಸ್ಟ್ ಬಸ್ ಮಿಸ್ ಆಯಿತು. ಸೊ ಅಳ್ಳೂರಿಂದ ನಡ್ಕೊಂಬರ್ತೀನಿ ಅಂತ ಫೋನ್ ಮಾಡಿದರು. ಹಾಗೆ ಬರ್ತಾ ಬೈಕ್ ಬಂತಂತೆ, ಅಕ್ಕನ ಮಕ್ಕಳು ಬೈಕಲ್ಲಿ ಬಂದರು. ಅಕ್ಕನೂ ಆಮೇಲೆ ಅಪ್ಪ ಹೋಗಿ ಕರ್ಕೊಂಬಂದರು. ಅವ್ರ ಊರ ಜಾತ್ರೆಯಲ್ಲಿ ಈ ಥರ ಎಲ್ಲ ಟಾಯ್ಸ್ ತಂದಿದ್ದಾರೆ, ಆಟ ಆಡ್ತಿದ್ದಾರೆ. ಜೆ ಸಿ ಬಿ, ಲಗೋರಿ ಟಾಯ್ಸ್ ಎರಡು, ಕನ್ನಡಕ ಎರಡು, ಡಾಕ್ಟ್ರ್ ಕಿಟ್ ಎರಡು ಎಲ್ಲ ತಂದಿದ್ದಾರೆ ನಾಲ್ಕು ಜನಕ್ಕೂ ಆಟ ಆಡೋಕ್ಕಂತ. ನಮ್ಮ ಚಿಂಟು ಮತ್ತು ದಿಶು ಆಟ ಆಡ್ತಾಯಿದ್ದಾರೆ. ನಮ್ಮ ದಿಶು ಅಂತೂ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದಾನೆ. ಈ ಥರ ಆಟಗಳಲ್ಲಂತೂ ಚೆನ್ನಾಗಿ ಆಟ ಆಡ್ತಾನೆ, ಅವನೇ ವಿನ್ ಆಗೋದು. ನಮ್ಮ ಚಿಂಟು ಇನ್ನೂ ಒಂದು ಉಳೀತು, ಆಡ್ತಾ ಇದ್ದಾನೆ. ಟಾಯ್ಸ್ ಬಂದಾಗಿಂದ ಅಂತೂ ಬಿಡ್ತಾನೆ ಇಲ್ಲ, ಆಟ ಆಡ್ತಾ ಇದ್ದಾರೆ. ಟೆರೆಸ್ ಮೇಲೆ ಹೋಗೋಣ ಆಟ ಆಡೋಣ ಅಂತ. ಸೊ ಇನ್ನೂ ಬಿಸಿಲಿದೆ ಅಂತ ಇಲ್ಲಿ ಒಳಗಡೆ ಆಟ ಆಡಿಸ್ತಾ ಇದ್ದೀನಿ. ಅವಳು ನಮ್ಮ ಅಕ್ಕನ ಮಗದು ಸೊ ಸ್ಕೂಲ್ ಎರಡು ದಿನ ರಜೆ ಹಾಕಿದ್ಲಲ್ಲ, ಹೋಮ್ವರ್ಕ್ ಇತ್ತು ಅಂತ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ ಹೊರಗಡೆ. ಸೊ ಇವನೊಬ್ಬನೇ ಆಟ ಆಡ್ತಾ ಇದ್ದಾನೆ ನಮ್ಮ ದಿಶು. ಇವತ್ತು ಒಂದಿನ ಆಡ್ತಾರೆ, ನಾಳೆ ಅನ್ನೋ ಅಷ್ಟೊತ್ತಿಗೆ ಮುರಿದಾಕ್ಬಿಡ್ತಾರೆ ಟಾಯ್ಸು. ನಮ್ಮ ದಿಶು ಚಿಂಟುಗಂತೂ ಎಷ್ಟಿದಾವೆ ಮನೇಲಿ, ಬೆಂಗಳೂರು ಮನೇಲಂತೂ. ಆಟ ಆಡೋದಕ್ಕಿಂತ ಜಾಸ್ತಿ ಹಾಳು ಮಾಡೋದೇ ಜಾಸ್ತಿ ಇವರು. ಇವಾಗ ಊಟ ಎಲ್ಲ ಆಯಿತು, ರೊಟ್ಟಿ ಪಲ್ಯ ಇತ್ತು, ಸ್ವಲ್ಪ ಅನ್ನ ಮಾಡಿದ್ವಿ. ಊಟ ಎಲ್ಲ ಮಾಡಿಬಿಟ್ಟು ಮೇಲ್ಗಡೆ ಹೋಗಿ ಆಟ ಆಡಿಸ್ಬೇಕು ಅಂತ ಕಾಯ್ತಾ ಇದ್ದೀವಿ. ಇನ್ನೂ ಬಿಸಿಲಿದೆ, maybe four o'clock five o'clock ತನಕ ಬಿಸಿಲಿರುತ್ತೆ. ಆಮೇಲೆ ಸ್ವಲ್ಪ ಟೆರೆಸ್ ಮೇಲೆ ಆಡಿಸ್ಬೇಕು. ಇವಾಗ ಕಟ್ಟೆ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಅವಳು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ ಕನಿಕಾ.
ಈ ಲಗೋರಿ ಟಾಯ್ಸ್ ಅಂತೂ ಚಿಕ್ಕ ಮಕ್ಕಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ಒಂದು ಕಲರಿಂಗ್ ಕಲರಿಂಗ್ ಕೋಡ್ನ ಕಲಿಬೋದು. ನಮ್ಮ ಚಿಂಟು ಆಗ್ತಾಯಿದ್ದಾನೆ, ಪಿಂಕ್, ಎಲ್ಲೋ, ರೆಡ್ ಆ ಥರ ಹೇಳಿದ ತಕ್ಷಣ ಆಗ್ತಾಯಿದ್ದಾನೆ. ಆ್ಯಂಡ್ ಕಾನ್ಸಂಟ್ರೇಷನ್ ಜಾಸ್ತಿ ಹೆಚ್ಚಾಗುತ್ತೆ. ಆವಾಗ ನಾನು ಗೇಮ್ ಆಡಿಸಿದ್ನಲ್ಲ ಆ ಥರನೂ ಆಡಿಸ್ಬೋದು ಮಕ್ಕಳಿಗೆ. ಬಟ್ ಯೂಸ್ ಆ್ಯಂಡ್ ಥ್ರೋ ಮಾಡ್ಕೋಬೋದು, ಅಂದರೆ ವೇಸ್ಟ್ ಆಗೋಲ್ಲ, ಮುರಿಯಲ್ಲ. ಈ ಜೆ ಸಿ ಬಿ ಅದೆಲ್ಲ ಕೊಡಿಸ್ಬಿಟ್ರೆ ವೇಸ್ಟ್ ಮಾಡಿಬಿಡ್ತಾರೆ. ಇನ್ನೂ ಎರಡು ಜೆ ಸಿ ಬಿ ತಂದಿದ್ದಾರೆ, ಅಲ್ಲಿ ಆ ಕಡೆ ಎಸ್ತಿದ್ದಾನೆ, ಹೋಗಿ ತೊಗೊಂಬರ್ಬೇಕೀಗ. ಟೆರೆಸ್ ಮೇಲಿಂದ ಇಲ್ಲಿ ಎಸ್ಬಿಟ್ಟಿದ್ದಾನೆ ನೋಡಿ. ಈಗ ಕೆಳಗೆ ಇಳಿದ್ಬಿಟ್ಟು ಆ ಕಡೆಯಿಂದ ನಮ್ಮ ಸನಿಕ ಹೋಗಿದ್ದಾಳೆ ತರೋಕ್ಕೆ. ಇದು ನಮ್ಮ ಮನೆ ಟೆರೆಸ್ಸು. ಇವನ್ನೆರಡು ತಂದಿದ್ದೀವಿ ಆಡೋಣ ಅಂತ, ಎಸಿತಾರೆ ಅಂತ ಡ್ರಮ್ ಮೇಲೆ ಇಟ್ಟಿದ್ದೀನಿ. ಇವ್ರು ನಾಲ್ಕು ಜನಕ್ಕೆ ಹಿಡಿಯೋಕ್ಕೆ ನನಗೊಬ್ಬಳಿಗೆ ಆಗಲ್ಲ, ಹಂಗಾಗಿ ನಮ್ಮಪ್ಪನೂ ಬಂದು ಟೆರೆಸ್ ಮೇಲೆ ಕೂತಿದ್ದಾರೆ. ನಮ್ಮ ದಿಶುನೂ ಹೋದ ಸನಿಕನ ಜೊತೆ ಅಂತ ತರೋಕ್ಕೆ ಅಂತ. ಕಲ್ಲುಗಳೆಲ್ಲ ಆ ಕಡೆ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ, ಹೋಗಿ ತೊಗೊಂಬರ್ತಾಯಿದ್ದಾರೆ ಈಗ. ನನ್ನ ಮಕ್ಕಳಂತೂ ಹಿಂಗೆ ಜಾಸ್ತಿ ತೀಟೆ, ಕೈಲಿರೋದನ್ನು ಬಿಸಾಕ್ಬಿಡೋದು. ಬೆಂಗಳೂರಲ್ಲೂ ಹಂಗೇನೆ, ಆ ಕಡೆ ಪಕ್ಕದ ಬಿಲ್ಡಿಂಗ್ ಮೇಲೆ ಬೀಳ್ತವೆ, ತಗೊಳ್ಳೋಕ್ಕೂ ಆಗಲ್ಲ, ಆ ಥರ ಬಿಸಾಕ್ಬಿಡ್ತಾರೆ. ಎಷ್ಟೋ ಟೈಸ್ಗಳಲ್ಲೇ ವೇಸ್ಟ್ ಆಗಿಬಿಟ್ಟಿದ್ದಾವೆ. ನಮ್ಮ ತಂಗಿ ಮಕ್ಕಳು ಆ ಥರ ಮಾಡಲ್ಲ, ಆಟ ಆಡ್ತಾರೆ, ನೀಟಾಗಿಡ್ತಾರೆ ಅವನ್ನ. ನಮ್ಮಪ್ಪ ಮಕ್ಕಳನ್ನ ಆಟ ಆಡಿಸ್ತೀನಂತ ಬಂದರು, ಬಿಸಿಲಿದೆ ಅಂತ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲಿದೆ, ಇನ್ನೂ ಹೇಳಿದ್ರು ಕೇಳ್ತಾ ಇಲ್ಲ. ಟೆರೆಸ್ ಮೇಲೆ ಆಡೋಣ ಅಂತ ಒಂದೇ ಮಧ್ಯಾಹ್ನದಿಂದ, ಸೊ ಹಂಗಾಗಿ ಬಂದುಬಿಟ್ವಿ. ಇದು ನಮ್ಮ ಮನೆ ಟೆರೆಸ್ಸು. ಇದು ಸುತ್ತ ನಮ್ಮ ಮನೆ ಸುತ್ತ ಆಲ್ಮೋಸ್ಟ್ ಹೊಸ ಬಿಲ್ಡಿಂಗ್ ಆಗ್ತಾಯಿದೆ ನಮ್ಮೂರಲ್ಲೂ. ಹಳ್ಳಿ ಥರ ಏನಿಲ್ಲ ನಮ್ಮೂರು, ಈಗ ಸಿಟಿ ಥರನೇ ಆಗಿದೆ. ಎಲ್ಲಿ ನೋಡಿದರೂ ಹೊಸ ಹೊಸ ಬಿಲ್ಡಿಂಗ್ಗಳೇ ಕಾಣಿಸುತ್ತೆ. ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸ್ಬಿಟ್ಟು ಮನೆಗೆ ಬಂದ್ವಿ. ಈಗ ಸಾಯಂಕಾಲ ಸಿಕ್ಸ್ ತರ್ಟಿ ಆಗಿದೆ. ಅವ್ರಿಗೆ ಹೊಟ್ಟೆ ಹಸ್ತಿದೆ, ನಮ್ಮ ಚಿಂಟು ದೋಸೆ ಬೇಕು ಅಂತ ಇದ್ದ. ದಿನ ಎಲ್ಲಿ ದೋಸೆ ಮಾಡೋದು ಅಂತ ಅಕ್ಕಿ ಹಿಟ್ಟು ಹಾಕ್ಸಿದ್ರು. ಸ್ವಲ್ಪ ಅಕ್ಕಿ ರೊಟ್ಟಿ ಕಲಿಸ್ಬಿಟ್ಟು ಹೋಗಿದ್ದೆ. ಬೆಂಗಳೂರಲ್ಲಿ ಮಾಡ್ತೀವಲ್ಲ ಬೆಂಗಳೂರು ಸ್ಟೈಲ್ ಅಕ್ಕಿ ರೊಟ್ಟಿ, ಆ ಥರ ಅಕ್ಕಿ ರೊಟ್ಟಿ ಮಾಡಿಕೊಟ್ಟೆ ಎಲ್ಲರಿಗೂ. ಆರು ಜನನೂ ತಿನ್ಕೊಂಡ್ರು. ಇವಾಗ ಬೇಗನೆ ಊಟ ಮಾಡಿಸ್ಬಿಟ್ಟಿದ್ದೀನಿ. ಆಟ ಆಡ್ತಾ ಇದ್ದಾನೆ ನಮ್ಮ ಚಿ ದಿಶು. ನಮ್ಮ ಮಮ್ಮಿ ಅಪ್ಪಾಜಿಗಂತೂ ಟಿ ವಿ ನೋಡೋಕ್ಕೂ ಬಿಡಲ್ಲ, ಕುತ್ಕೊಳ್ಳೋಕ್ಕೂ ಬಿಡಲ್ಲ, ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇದ್ದಾರೆ ನಮ್ಮ ಮೊಮ್ಮಕ್ಕಳಂತೂ. ಸಿಟೀಲಿದ್ದರೆ ನನ್ನ ಮಕ್ಕಳಂತೂ ಬರೀ ಫೋನ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ರು. ಇಲ್ಲಿ ಬಂದು ಆಟ ಆಡ್ತಾ ಇದ್ದಾರೆ. ನಮ್ಮ ದಿಶು ಕಳ್ಳ ಆಗಿದ್ದಾನೆ. ಇವ್ರು ಮೂರು ಜನ ಪೊಲೀಸರಂತೆ, ಅವನ್ನ ಜೈಲಿಗೆ ಹಾಕ್ತಾಯಿದ್ದಾರೆ. ಏನೇನೋ ಗೇಮ್ಸ್ ಆಟ ಆಡ್ತವೆ, ಐದು ನಿಮಿಷ ಆಟ ಆಡ್ತವೆ, ಐದು ನಿಮಿಷಕ್ಕೆ ಜಗಳ ಆಡ್ತವೆ. ಬಟ್ ಕಣ್ಣು ಮುಂದೆ ಒಬ್ರು ಇರಲೇಬೇಕು. ನಾಲ್ಕು ಜನನೂ ಸೇಮ್ ಏಜ್ ಆಗುತ್ತೆ, ಗೊತ್ತಾಗಲ್ಲ ಅವ್ರಿಗೆ. ಯಾರಾದರೂ ಒಬ್ರು ನೋಡ್ಕೋಬೇಕು, ಇಲ್ಲ ಅಂದರೆ ಕಿತ್ತಾಡ್ಬಿಡ್ತಾರೆ. ಎಷ್ಟು ಚೆನ್ನಾಗಿ ಕುಸ್ತಿ ಆಡ್ತಾಯಿದ್ದಾರೆ ನೋಡಿ ದೊಡ್ಡವ್ರ ಥರ. ನಮ್ಮ ದಿಶುನ ಹಾಕಿ ತೊಳೆದಾಕ್ಬಿಟ್ರು. ಆಟ ಸಾಕಾಯ್ತು, ಎಲ್ಲ ದಿಶುನ ಸೇರಿ ಅಳಿಸ್ಬಿಟ್ರು. ನಮ್ಮ ಮಮ್ಮಿ ಬೈತಾಯಿದ್ರು, ತುಂಬ ಗಲಾಟೆ ಮಾಡ್ತಾಯಿದ್ರು. ಸೊ ಹಂಗಾಗಿ ಇದನ್ನು ಯಾವುದೋ ಆಡ್ತಾಯಿದ್ದಾರಪ್ಪ. ನಾವು ಅವಲಕ್ಕಿ ಪವಲಕ್ಕಿ ಅಂತ ಆಡ್ತೀವಿ. ನಮ್ಮ ಸನಿಕ ಏನೋ ಆಡ್ತಾಳೆ ಹತ್ತಿ ಕಟ್ಟಿಗೆ ಅಂತ. ಆರು ಜನನೂ ಆಟ ಆಡ್ತಾಯಿದ್ದಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಿ, ನಮ್ಗೆ ಅಷ್ಟು ನೆನಪಿಲ್ಲ ಈಗ ಹಾಡು. ನಾನು ಬೆಂಗಳೂರಲ್ಲಿದ್ದಾಗ ಅವಲಕ್ಕಿ ಪವಲಕ್ಕಿ ಅಂತ ಹಾಡು ಹಾಡು ಹೇಳ್ಕೊಡ್ತಿದ್ದೆ. ಅದೇ ಚಿಂಟು ಟಿ ವಿಲಿ ಬರುತ್ತಲ್ಲ ಅದು.
ಈ ಆಟ ಮುಗೀತು. ಸ್ವಲ್ಪ ಹೊತ್ತು ಕಣ್ಣ ಮುಚ್ಚಾಲೆ ಆಡಿದ್ವಿ ಅಲ್ಲೇ ಮನೆ ಒಳಗೇನೆ. ಅದಕ್ಕೂ ಕಿರ್ಚಾಡೋಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಮಮ್ಮಿ ಬೈತಾಯಿದ್ರು, ಧಾರಾವಾಹಿ ನೋಡೋಕೆ ಬಿಡಲ್ಲ ಅಂತ. ಅದನ್ನು ಕ್ಯಾನ್ಸಲ್ ಮಾಡಿದರು. ಮತ್ತು ಇನ್ನೇನೋ ಆಡ್ತಾಯಿದ್ದಾರೆ, ಯಾಕೋ ಗೊತ್ತಿಲ್ಲ. ಇವತ್ತು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ, ಜಗಳ ಆಡ್ತಾಯಿಲ್ಲ. ಚೆನ್ನಾಗಿ ಹೊಟ್ಟೆ ತುಂಬ ದೋಸೆ ತಿಂದಿದ್ದಾರೆ, ಅಕ್ಕಿ ರೊಟ್ಟಿನ. ಈಗ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಮಲಗಿಸ್ಬೇಕು. ಆ ಗೇಮ್ ಮುಗೀತು. ಮತ್ತೆ ಅದು ಸಕ್ಕ ಸರ್ಗೆ ಆಟ ಆಡ್ತಾಯಿದ್ದಾರೆ. ಇಲ್ಲಿ ಬಂದಮೇಲೆ ಮೊಬೈಲ್ ನೋಡು ಅಂದರೂ ನೋಡ್ತಾ ಇಲ್ಲ, ಫುಲ್ ಗೇಮಲ್ಲೇ ಬ್ಯುಸಿ ಆಗಿದ್ದಾರೆ. ಅಲ್ಲಿದ್ದರೆ ನಂಗೆ ಮೊಬೈಲೇ ಕೊಡ್ತಿರ್ಲಿಲ್ಲ, ಅಷ್ಟೊಂದು ಮೊಬೈಲ್ ನೋಡುತ್ತಿದ್ದರು. ಹಾಗಾಗಿ ಲೈವ್ ವೀಡಿಯೋಸ್ ಬರಲ್ಲ, ಸೇವ್ ವೀಡಿಯೋಸ್ ನೋಡಲ್ಲ, ಬರೀ ಆಟ ಆಡ್ತಾಯಿದ್ದಾರೆ. ಹೆಣ್ಮಕ್ಳದೆಲ್ಲ ಊಟ ಆಗಿದೆ. ನಮಗೆ ಸ್ವಲ್ಪ ಅನ್ನ ಸಾರು ಮಾಡಿದ್ಲು ನಮ್ಮಕ್ಕ. ಇವಾಗ ನಾವು ಊಟ ಮಾಡಿಬಿಟ್ಟು ಮಲಗಬೇಕು. ನಮ್ಮ ಚಿಂಟುಗಂತೂ ನಿದ್ದೆ ಬಂದಿದೆ, ನಾನು ಮಲಗಿಸ್ತೀನಿ ಇವಾಗ. ಒಳಗಡೆ ಆಟ ಆಡಿದ್ದು ಸಾಕಾಯ್ತು, ಇನ್ನು ಹೊರಗಡೆ ವಾಕಿಂಗ್ ಮಾಡ್ತೀನಿ ಅಂತ ಬಂದರು ಇವರು ಮೂರು ಜನ. ಸೊಮ್ಮು ಬರಲಿಲ್ಲ, ನಮ್ಮ ಮಮ್ಮಿ ಹತ್ರ ಕೂತ್ಕೊಂಡು ಒಂದು ರೌಂಡ್ ವಾಕಿಂಗ್ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ಬೇಕು, ಮಲಗಿಸ್ಬೇಕು ಇವತ್ತು. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಆಲ್ಮೋಸ್ಟ್ ಈವ್ನಿಂಗ್ ಬ್ಲಾಗ್ ಮಾಡಿದ್ದೀನಿ, ಮಾರ್ನಿಂಗಿಂದ ಏನೂ ಮಾಡಿರಲಿಲ್ಲ. ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿದೆ ಹಳ್ಳೀಲಿ ಅಂದರೆ ರಜೆ ಕಳೆಯೋದು ಮಕ್ಕಳು ಅಂತ ಕಮೆಂಟ್ ಮಾಡಿ. Thanks for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋ ಮಾಡಬೇಕು ಕಮೆಂಟ್ ಮಾಡಿ.